ಬಿಗ್ ಬಾಸ್ನಲ್ಲಿ ಈಗ ತನಿಷಾ ಎಲಿಮಿನೇಷನ್ ಆಗಿಲ್ಲ ಅಂತ ಹೇಳಲಾಗ್ತದೆ. ಹೌದು, ಸೀಕ್ರೆಟ್ ರೂಮ್ಗೆ ಹೋಗಿರೋದು ಈಗ ಸಾಕ್ಷಿ ಸಮೇತ ವೀಡಿಯೋಗಳು ಸಮೇತ ಈಗ ಸಿಗ್ತದೆ. ಹೌದು ಸ್ನೇಹಿತರೆ, ತನಿಷಾ ಕುಪ್ಪಂಡ ಮಧ್ಯವರ್ತಿ ಎಲಿಮಿನೇಟ್ ಮಾಡಿದ್ದಾರೆ. ಆದರೆ ತನಿಷಾ ಎಲಿಮಿನೇಟ್ ಆಗಿ ಹೊರಗೆ ಹೋಗಿಲ್ಲ. ತನಿಷಾನ ಬಿಗ್ ಬಾಸ್ ಅವರು ಸೀಕ್ರೆಟ್ ರೂಮ್ಗೆ ಕರೆದುಕೊಂಡು ಹೋಗಿಬಿಟ್ಟಿದ್ದಾರೆ. ಈಗ ತನಿಷಾ ಬಗ್ಗೆ ಏನು ಮಾತಾಡ್ತಾರೆ ಅಂತ ಇನ್ನೆರಡು ದಿನಗಳ ಕಾಲ ತನಿಷಾಗೆ ತೋರಿಸಲಾಗ್ತದೆ ಅಂತ ಹೇಳಲಾಗುತ್ತೆ. ಇನ್ನೆರಡು ದಿನಗಳ ಕಾಲ ತನಿಷಾಗೆ ತೋರಿಸಿದ ನಂತರ ಶನಿವಾರ ಮತ್ತೆ ವಾಪಸ್ ಬರ್ಬೋದು ತನಿಷಾ ಅಂತ ಕೂಡ ಬಹುತೇಕ ಅಂದಾಜಿಸಲಾಗಿದೆ. ಏಕೆಂದರೆ ತನಿಷಾ ಈಗ ಸೀಕ್ರೆಟ್ ರೂಮ್ಗೆ ಹೋಗಿರೋದು ಈಗ ಫೋಟೋಗಳು, ವೀಡಿಯೋಗಳು ಕೂಡ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ, ಹಾಗೆ ಟ್ರೆಂಡಿಂಗ್ ಕೂಡ ಬಂದಿದೆ. ತನಿಷಾ ತಾನು ಹೋಗೋ ಮುಂಚೆ ಭಯಂಕರ ಹೈ ಡ್ರಾಮನ ಕೂಡ ಮಾಡಿದ್ದು ನೀವೆಲ್ಲ ನೋಡಿದ್ದೀರಾ, ಪ್ರೋಮೋದಲ್ಲೇ ನೋಡಿರ್ತೀರ. ಆದರೆ ಪ್ರೋಮೋದಲ್ಲಿ ನೀವೊಂದು ಗಮನಿಸಿರ್ಬೋದು, ಯಾಕೆಂದರೆ ತನಿಷಾ ಅವ್ರನ್ನ ಎಲಿಮಿನೇಟ್ ಮಾಡೋದನ್ನು ಪ್ರೋಮೋದಲ್ಲಿ ತೋರಿಸಿದ್ದಾರೆ ಅಂದರೆ ಇದೇನೋ ಒಂದು ಟ್ವಿಸ್ಟ್ ಇರುತ್ತೆ ಅಂತ ಒಂದು ಅಂದಾಜಿಸ್ಬೋದಿತ್ತು. ಅದರಂತೆ ಅಂದಾಜಿಸಿದ್ದು ಕೂಡ ಅದು ನಿಜವೂ ಕೂಡ ಆಗಿದೆ. ಯಾಕೆಂದರೆ ತನಿಷಾ ಎಲಿಮಿನೇಟ್ ಆಗಿದ್ದು ನಿಜ, ಆದರೆ ಒಳಕ್ಕೆ ಹೋಗಿ ಸೀಕ್ರೆಟ್ ರೂಮಲ್ಲಿ ಇರೋದು ಕೂಡ ಅಷ್ಟೇ ನಿಜ. ಇನ್ನು ಎರಡು ದಿನಗಳಲ್ಲಿ ತನಿಷಾ ಬಗ್ಗೆ ಯಾರ್ಯಾರು ಏನೇನು ಮಾತಾಡ್ತಾರೆ ಅಂತ ಎಲ್ಲ ಅದನ್ನು ತೋರಿಸಿದ ನಂತರ ಬಿಗ್ ಬಾಸ್ ಮತ್ತೆ ಒಳಗಡೆ ಬಿಟ್ಟು ಒಂದು ಹೊಸ ರೀತಿ ಬೆಂಕಿ ಹಚ್ಬೋದು ಅಂದ್ರೂ ಕೂಡ ಅಂದಾಜಿಸಲಾಗಿದೆ.